ರವಿವಾರ ಪುತ್ತೂರಿಗೆ ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಆಗಮಿಸಿದ್ದ ಕನ್ನಡ ನಟ ರಮೇಶ್ ಅರವಿಂದ್ ಅವರು ಮಾಧ್ಯಮದ ಜೊತೆ ಮಾತನಾಡುತ್ತಾ ಚಿತ್ರರಂಗದ ಏಳು ಬೀಳು, ಆಗಬೇಕಾದ ಬದಲಾವಣೆ, ಕರಾವಳಿ ಮೊದಲಾದ ವಿಚಾರಗಳ ಕುರಿತು ಮುಕ್ತವಾಗಿ ಅಭಿಪ್ರಾಯ ಹಂಚಿಕೊಂಡರು. ಕರಾವಳಿಯಲ್ಲಿ ಏನು ಇಷ್ಟ ಇಲ್ಲ ಎಂದು ಕೇಳಿದರೆ ಸುಲಭದಲ್ಲಿ ಉತ್ತರಿಸಬಹುದು, ಏನು ಇಷ್ಟ ಇದೆ ಅಂತ ಕೇಳಿದರೆ ಹೇಳ್ತಾನೆ ಇರಬೇಕಾಗುತ್ತೆ. ಕರಾವಳಿಯ ಮಂಗಳೂರಿನಿಂದ ಕಾರವಾರದವರೆಗೆ ಎಲ್ಲಾ ಬೀಚ್ಗಳಲ್ಲಿ ಕುಣಿದಿದ್ದೇನೆ. ಕಾಪು, ಉಡುಪಿ, ಹೊನ್ನಾವರ ಸೇರಿದಂತೆ ಪ್ರತಿ ಬೀಚ್ಗಳಲ್ಲೂ ಶೂಟ್ ಮಾಡಿದ್ದೇವೆ. ಆಗ ರೊಮ್ಯಾಂಟಿಕ್ ಸಿನಿಮಾ ತುಂಬಾ ಮಾಡ್ತಿದ್ದೆ. ಹಾಡಬೇಕು ಅಂದ್ರೆ ಬೀಚ್ಗೆ ಬರ್ತಾ ಇದ್ವಿ. ಕರಾವಳಿಯನ್ನು ಮರೆಯಲು ಸಾಧ್ಯವಿಲ್ಲ. ಕರಾವಳಿ ಹೈವೇ ಬ್ಯೂಟಿ ಸೆನ್ಸ್ ಯಾರೋ ಮಾಡಿದ್ದಾರೋ, ಜನರು ಕಟ್ಟಡ ರಸ್ತೆಗಳಲ್ಲಿರುವ ಅಭಿರುಚಿ ಹೆಚ್ಚು ಶ್ರೀಮಂತವಾಗಿದೆ ಎಂದರು.
ಫಿಲ್ಮ್ಸ್ ಆವಾಗ ನಾನು ರೊಮ್ಯಾಂಟಿಕ್ ಫಿಲ್ಮ್ಸ್ ತುಂಬ ಮಾಡ್ತಿದ್ದೆ, ರೊಮ್ಯಾನ್ಸ್ ಫಿಲ್ಮ್ಸ್ ತುಂಬ ಮಾಡ್ತಿದ್ದೆ. ಸೊ ರೊಮ್ಯಾನ್ಸಲ್ಲಿ ಸಾಂಗ್ ಬೇಕು ಅಂದ್ರೆ ಬೀಚಿಗೆ ಬಂದ್ಬಿಡ್ತಿದ್ವಿ. ಈ ಬಿಸಿಲಲ್ಲಿ ಈ ಶೆಕೆಯಲ್ಲಿ ಕೋಟ್ ಹಾಕೊಂಡು ಎಲ್ಲ ಬೀಚಲ್ಲಿ ಕುಣಿತಾ ಇದ್ದೆ ನಾನು. ಹಾಗಾಗಿ ಮರೆಯೋಕ್ಕೆ ಆಗಲ್ಲ ಕರಾವಳಿನ. ಅಂಡ್ ಬಂದಾಗ ಎಲ್ಲ ಕಡೆ ನನಗೆ ಸರ್ ಸ್ಟ್ರಾಂಗ್ ಎರಡು ಬ್ಯೂಟಿಫುಲ್ ನಿಮ್ಮ ಕರಾವಳಿ ಈ ಹೈವೇ ಇದೆಯಲ್ಲ ಸರ್, ಏನ್ ಏಸ್ಥೆಟಿಕ್ ಸೆನ್ಸ್ ಅಂತ ಹೇಳ್ತಾರೆ ನಾವು, ಬ್ಯೂಟಿ ಸೆನ್ಸ್ ಇದೆಯಲ್ಲ ಅಲ್ಲಿ ಏನ್ ಯಾರು ಮಾಡಿದಾರೋ ಆ ಒಂದು ಕಳೆದ ಒಂದು ಹತ್ತು ವರ್ಷದಲ್ಲಿ ಆಗಿರುವಂಥ ಬದಲಾವಣೆ ಅದು, ಮುಂಚೆ ನಾನು ನೋಡಿಲ್ಲ. ಅದು ಒಂದೊಂದು ಬಿಲ್ಡಿಂಗ್ ಅಲ್ಲೂ ಒಂದು ಟೇಸ್ಟ್ ಕಾಣುತ್ತೆ, ಅಭಿರುಚಿ ಕಾಣುತ್ತೆ. ಅದು ನಾನು ಹೇಳ್ತಾ ಇರೋದು. ನಾನು ಅದನ್ನು ಬಿಡಲ್ಲ. ಒಬ್ಬ ಒಳ್ಳೆ ಕಲಾವಿದ ಅದನ್ನು ಬಿಡೋದೇ ಇಲ್ಲ. ನಾನು ಇದಕ್ಕೆ ಅಂಟ್ಕೊಂಡಿದ್ದೀನಿ, ಇದನ್ನ ಮಾತ್ರ ಮಾಡ್ತೀನಿ, ನಾನು ಪ್ಯೂರಿಸ್ಟು, ನಾನು ಬೇರೆ ನಾನು ಮುಟ್ಟಲ್ಲ ಅಂದ್ರೆ ಅದು ಕಾಲವನ್ನು ನೀವು ಎದುರು ಎದುರು ಮಾಡ್ಕೊಳ್ಳೋದು ಬಹಳ ಬಹಳ ಕಷ್ಟ ಆಗುತ್ತೆ. So I think you should be smart enough to understand ನಿಮ್ಮ ಮೌಲ್ಯಗಳನ್ನ, ಮೂಲಭೂತ.
ಇದು ಎಲ್ಲ ಇರುತ್ತೆ. ಸೊ ನೀವು ತುಂಬಾ ಇಷ್ಟಪಡುವಂಥದ್ದು
ಈ ಅಲ್ಲ, ನನಗೆ ಇಷ್ಟು ಹತ್ರ ಸಪ್ರೇಟ್ ಆಗಿರ್ಲಿಲ್ಲ. ಈಗ ಒಂದು ಹೊಸ ಒಂದು ಆಭರಣದ ಬಗ್ಗೆ ಒಂದು ಒಲವು ಬಂದಿದೆ. ಅಂದ್ರೆ ಆ ಆಭರಣ ಏನು ಅಂದ್ರೆ, ಆಭರಣ ಬಂದು ಆ ಇನ್ಫಿನಿಟಿ ಡಿಸೈನ್ ಅಲ್ಲಿ ಅದು ಕ್ರಿಯೇಟ್ ಹ್ಯಾಪಿನೆಸ್ ಅನ್ನೋ ಮೂಡಲ್ಲಿದೆ. ಅದು ನನಗೆ ಇವ್ರು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ಇವರು ಹೊಸದಾಗಿ ರಮೇಶ್ ಅರವಿಂದ್
ಕಡ.
ಲಾಂಚ್ ಆಗಿದೆ.
ಕಡ ಅಂತ ಲಾಂಚ್ ಮಾಡಿದ್ದಾರೆ.
ಇನ್ಫಿನಿಟಿ ಹ್ಯಾಪಿನೆಸ್ ಕಡ.
ಇದು ಇದು ನನಗೆ ಯಾಕೆ ಇಷ್ಟ ಆಗ್ತಂದ್ರೆ, ಅದು ಕಡ ಅನ್ನೋದಕ್ಕಿಂತ ಇವ್ರು ಹೇಳ್ತಿರೋಂಥ ಕಾರಣ, ಇದನ್ನ ಹಾಕೊಂಡ್ರೆ ಖುಷಿ ಖುಷಿಯಾಗಿರ್ತೀರಾ, ಇದು ಕ್ರಿಯೇಟ್ ಹ್ಯಾಪಿನೆಸ್ ಕಡ ಅಂತ. ಹಾಗಾಗಿ thank you for this.
Creating infinite.
Sir, ಈಗ ಹೊಸ ಸಂದರ್ಭದಕ್ಕೆ ಅನುಗುಣವಾಗಿ ಸಾಮಾಜಿಕ ಮಾಧ್ಯಮ ಮತ್ತು ಸೈಬರ್ ಆಧಾರಿತ ಸಿನಿಮಾವನ್ನು ಮಾಡಿದ್ದಾರೆ. ಆ ಸರಣಿ ಏನಾದರೂ ಮುಂದುವರಿತದ ಅಂತ?
ಅದು ಒಂದು ಈ ಕಾಲಕ್ಕೆ ತಕ್ಕಂತ ಒಂದು ಕತೆ ಅದು. ಹಾಗಾಗಿ ಆ ಕಾಲಕ್ಕೆ ಆ ಕಾಲ ಕೇಳುವಂತ ಕತೆಗಳು ಸಿನಿಮಾ ಆದ್ರೆ ಆ ಸಿನಿಮಾಗಳು ಹಿಟ್ ಆಗುತ್ತೆ. ಆ ಕಾಲಕ್ಕೆ ಬೇಡದೇ ಇರೋ ಕತೆಗಳು ನೀವು ಎಷ್ಟೇ ಚೆನ್ನಾಗಿ ಮಾಡಿ ಐನೂರು ಕೋಟಿಗೆ ಮಾಡಿದ್ರು ಜನಕ್ಕೆ ಇಷ್ಟ ಆಗಲ್ಲ. ಅದೇ ತರ ಆ ಕಾಲಕ್ಕೆ ತಕ್ಕಂತ ಒಬ್ಬ ನಾಯಕ ಹುಟ್ಕೊಳ್ತಾನೆ. ಆ ನಾಯಕ ಆ ಕಾಲಕ್ಕೆ, ಆ ಯುವಕರಿಗೆ, ಆ ಪೀಳಿಗೆಗೆ ಪ್ರತಿನಿಧಿಯಾಗಿರ್ತಾನೆ. ಇದನ್ನ ಅರ್ಥ ಮಾಡ್ಕೊಂಡೇ ನಾವು ಹೋಗ್ಬೇಕು ಪ್ರತಿಯೊಂದು ಸಿನಿಮಾನು. So cyber crime, artificial intelligence, crypto currency, ಈ ತರ.